ಪೇಟೆಯ ರಾಯಸಮುದ್ರದ ಪೂರ್ಣಚಂದ್ರ ಸಿವಿಲ್ ಇಂಜಿನಿಯರು, ಮನೆಗೆ ಏಕೈಕ ಆಧಾರ. ಮಗ ಓದು ಮುಗಿಸಿ ದುಡಿಮೆಗೆ ಹತ್ತದ, ಇನ್ನು ನಾವು ದುಡಿಯುವ ಅವಶ್ಯಕತೆ ಇಲ್ಲ, ಮಗ ನಮ್ಮನ್ನು ಸಾಕ್ತಾನೆ ಅನ್ನುವ ಸಮಾಧಾನದಲ್ಲಿ ಇದ್ದ ತಂದೆ ತಾಯಿಗೆ ಮಗನ ಅಂತ್ಯ ಸಂಸ್ಕಾರ ಮಾಡುವ ದೌರ್ಭಾಗ್ಯ. ಅವರು ಕೂಡ ಅಷ್ಟೆ, ತೋಟದಲ್ಲೇ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಪೂರ್ಣಚಂದ್ರ ತಂದೆ ಚಂದ್ರು ಅಂತ ಅವ್ರು ಮಾತಾಡಿದ್ದು ಕೇಳಿಸ್ಕೊಳ್ಳಿ.
ಸರ್, ಏನೇ ಹೋದರೂ ಹೋಗಿರೋದು ಇಪ್ಪತ್ತು ನಮ್ಮ ಮಗನ ತಂದು ಕೊಡೋಕ್ಕಾಗಕ್ಕಿಲ್ಲ. ನನ್ನ ಮಗ ಹೋಗಿರೋದು ಭಾಳ ಆಘಾತ ಆಗತ್ತೆ ಸರ್. ಮಗನ್ನ ನನ್ನ ಅವನ ನೆನಪಲ್ಲೇ ನಾನು ಕಾಲ ಕಳೆಯೋ ರೀತಿ ಆಗೋಗಿದೆ. ಅವನು ತಂದು ಕೊಡೋಕ್ಕಾಗೋದಿಲ್ಲ ಸರ್. ಆ ಥರದಲ್ಲಿ ನಮಗೆ ಒಂದು ಆಧಾರ ಸ್ತಂಭ ಸರ್ ಅವನು ಆಗಿದೆ ಅವನು ನನಗೆ. ಈಗ ನಾವು ಅದೇ ಚಿಂತೆಯಲ್ಲಿ ಈಗ ಇದು ಮಾಡ್ತಾಯಿದ್ದೀವಿ. ನಾವು ಏನೂ ಮಾಡೋಕ್ಕಾಗಿಲ್ಲ, ನಮ್ಗೆ ಆಧಾರ ಆಗಿದ್ದು. ಈಗ ನಾನು ಈ ಹತ್ತರ ಎದ್ದು ಏನೂ ಕೆಲಸ ಮಾಡೋಕ್ಕೆ ಆಯ್ತಾಯಿಲ್ಲ ನಮಗೆ ಅವನು ಹೋದಾಗಿಂದ. ಈ ಶಾಶ್ವತ ಸ ಪುತ್ರ ಶೋಕಂ ನಿರಂತರ ಅಂತ ಶಾಶ್ವತ ಉಳ್ಕೊಬಿಡ್ತು ಸರ್ ಅದು. ಅದ ಕಳೆಯೋಕ್ಕೆ ಯಾರು ಏನೇ ಕೊಟ್ಟರು ಅದ ತ ಪತ್ತೆ ಮತ್ತೆ ಪಡ್ಕೊಳಕ್ಕೂ ಹಾಕಿಲ್ಲ, ಅದ ಕಳ್ಕೊಳಕ್ಕೂ ಹಾಕಿಲ್ಲ. ಶೋಕವ ಶೋಕ ಕಳ್ಕೊಳಕ್ಕಾಗಿಲ್ಲ, ಮಗನ ಪಡ್ಕೊಳಕ್ಕೆ ಹೋಗೋದಿಲ್ಲ. ಆ ಸ್ಥಿತಿಯಲ್ಲಿ ಇದ್ದೀವಿ ಸರ್ ನಾವು. ನಮ್ಮ ಶತ್ರುಗಳಿಗೂ ಬರಬಾರ್ದು ಸರ್, ನಮ್ಮ ಹಿತ ಯಾರೇ ಯಾವ ಮನುಷ್ಯರಿಗೆ ಬರಬಾರ್ದು ಇಂಥ ಕಷ್ಟ ಅನಿಸ್ತದೆ ಸರ್ ನಮ್ಗೆ, ನನಗೆ ಅನ್ನಿಸ್ತು.
ಇನ್ನು ಯಾದಗಿರಿಯ Shivalinga P U C first year ಓದ್ತಾ ಇದ್ದ ಹುಡುಗ. ಆತ ಈ ಆರ್ ಸಿ ಬಿ ಮ್ಯಾಚ್ ಗೆದ್ದ ಸೆಲೆಬ್ರೇಷನ್ಗೆ ಹೋಗ್ತಾನೆ ಅಂತಾನೆ ತಂದೆ ತಾಯಿಗೆ ಗೊತ್ತಿರಲಿಲ್ಲ. ಕಾಲೇಜ್ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ನಂತವನು. ಓದ್ತಾ ಇದ್ದ ಕಾಲೇಜಿಗೆ ಟಿ ಸಿ ತರೋದಕ್ಕೆ ಹೋಗ್ತಾ ಇದ್ದೀನಿ ಅಂತಿದ್ದಾನೆ. ಹೋಗಿದ್ದಾನೆ. ಮಧ್ಯಾಹ್ನ ತಂದೆ ನೋಡಿದ್ರೆ ಮನೇಲಿದ್ದ, ಟಿ ಸಿನೂ ಮನೇಲಿತ್ತು. ಓ, ತಗೊಂಡು ಬಂದಿದ್ದಾನೆ ಹಂಗಿದ್ರೆ ಅಂತ ಮಲಗಿದ್ನಂತೆ ಮಧ್ಯಾಹ್ನ. ತಂದೆ ಜೊತೆಗೆ ಮಾತಾಡ್ತಾ ಹೇಳಿದ್ದಾನೆ, ಅಲ್ಲಿ ಸೇರಿದ್ದ ಕ್ರೌಡ್ ನೋಡಿ, ಯಪ್ಪ ಅಲ್ಲಿ ಯಾರು ಹೋಗ್ತಾರೆ ತುಳಿದು ಸಾಯಿಸ್ಬಿಡ್ತಾರೆ ಅಲ್ಲಿ ಹೋದರೆ ಜನ ಅನ್ನಂತೆ ಶಿವಲಿಂಗ. ಹಂಗಿದ್ದ ಮಗ ಅಲ್ಲಿಗೆ ಹೋಗಬಹುದು ಅನ್ನೋದರ ಅಂದಾಜೇ ಇಲ್ಲ ಇವ್ರಿಗೆ. ಯಾರ ಜೊತೆಗೆ ಹೋದ ಅಂತ ಇನ್ನೂ ತನಕ ಗೊತ್ತಿಲ್ಲ. ಸಂಜೆ ಆರು ಗಂಟೆ ತನಕ ಮನೆಗೆ ಬಂದಿಲ್ಲ ಅಂತ ಫೋನ್ ಮಾಡಿದ್ದಾರೆ ಅವರು ಆತನ ನಂಬರ್ಗೆ. ಫೋನ್ ರಿಸೀವ್ ಮಾಡಿದ್ದು ಪೊಲೀಸರು. ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗಿದೆ, ಸ್ವಲ್ಪ ಬೋರಿಂಗ್ ಹಾಸ್ಪಿಟಲ್ ಕಡೆ ಬರ್ತೀರಾ ಅಂದ್ರಂತೆ. ಹೋಗಿ ನೋಡಿದ್ರೆ ಹೆಣ, ಹೋಗಿ ನೋಡಿದ್ರೆ ಹೆಣ. ಆತನ ತಂದೆ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಒಮ್ಮೆ.
ಇಳಿವ ಸರ್ಕಾರನೇ ಏನು ಮಾಡ್ತಾರೆ, ಸರ್ಕಾರ ತಪ್ಪಾಯ್ತ್ರಿ. ಈಗ ನಮ್ಮ ಶಿವ ನೋಡಾಕ ಫುಲ್ ಕ್ರಿಕೆಟ್ ಹುಚ್ಚು, ಸಿಕ್ಕೋರು ಕ್ರಿಕೆಟ್. ನಮಗೆ ಹೇಳಿಲ್ಲ, ಫೋನ್ ಮಾಡಿಲ್ಲ. ನಾನು ನಾನು ಫೋನ್ ಮಾಡಿದ್ರೆ ನಮ್ಮ ಅಪ್ಪ ಕಳ್ಸಲ್ಲ ಅಂತೇಳಿ ಫೋನೇ ಮಾಡಿಲ್ಲ. ಅವತ್ತು ಹಿಂಗೆ ಹೋಗ್ಯಾನ್ರಿ ಅಪ್ಪಲೆ. ಸರ್ಕಾರ ಈಗ ಇದು ಲೇಸು ಮಾಡಿಲ್ಲ, ಏನಿಲ್ಲ, ಅರ್ಜೆಂಟಿಗೆ ಮಾಡಿದ್ರು ಎಲ್ಲ. ಜ ಸರ್ಕಾರ ಜೀವ ತಿಂದ್ಬಿಟ್ರು ಬಡವ್ರದ್ದು. ಸರ್ಕಾರದೇ ತಪ್ಪು. ಸರ್ಕಾರ ಇಳಿಬೇಕು, ಸಿ ಎಮ್ ಇಳಿಬೇಕು, ಅವ ಸಿ ಎಮ್ ಇಳಿಬೇಕು. ಮಕ್ಳು ಕೊಡ ಅಂತೇಳಿ ನಾವು ಕೋಟಿ ಕೊಡ್ತ, ನಾನು ನಾನು ದುಡ್ದು ಕಟ್ತೀವಿ ಸಾಲ, ನಮ್ಗೆ ಕೊಡ ಅಂತೇಳ್ರಿ ಮಕ್ಕಳು. ಇಲ್ಲಿ ಮಾಡಿ ಇವನು ಕಟ್ತೀವಿ ನಾವು ದುಡ್ಡು. ನಮ್ಮ ದುಡ್ಡು ಬೇಡ, ಮಕ್ಳು ಕೊಡ್ರಿ, ಕೊಡ್ತಾನವ ಗೌರ್ಮೆಂಟ್ ಯಾವ ಅನ್ಕೋಲ್ಲ. ಸರ್ಕಾರ ಇಳಿಬೇಕು, ಸರ್ಕಾರದೇ ತಪ್ಪು. ಅರ್ಜೆಂಟ್ ಮಾಡಿ ಬಡವ್ರದ್ದು ಮಕ್ಳದ್ದು ತಿಂದ್ರಿ ಜೀವ.
ಇದಿದ್ದಂಗೆ ರೀ ಅವ ಶಿವಲಿಂಗ ಅಂದ್ರೆ ನಮ್ಮ ಪ್ರಾಣ ರೀ. ಅದೇ ಪ್ರಾಣವಾದ ಮೇಲೆ ನಮ್ಮದು ಏನು ಕೆಲಸ ಆದ್ರೆ ಶಿವಲಿಂಗ ಅಂದ್ರೆ ಭಾಳ ಇದಿತ್ತು ರೀ. ಬರೇ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಅಂತ ವಿರಾಟ್ ಕೊಹ್ಲಿ ಏನು ಕೊಟ್ರಿ? ಜೀವನೇ ತೊಗೊಂಡ್ಬಿಟ್ಟ ನನ್ನ ಮಗಂದು. ಅಲ್ಲ, ಸರ್ಕಾರ ಏನು ಸಹಾಯ ಮಾಡ್ತೀರಿ, ಏನು ಮಾಡ್ತೀರಿ ಹೇಳ್ರಿ? ಮಕ್ಕಳನ್ನೆಲ್ಲ ಆಹಾರ ತೊಗೊಂಡಂಗೆ ಮಾಡ್ತೀರಿ, ಏನು ಮಾಡಿದ್ರಿ ಹೇಳ್ರಿ? ಸರ್ಕಾರದವ್ರು ಏನು ಮಾಡಿದ್ರಿ? ಮಕ್ಕಳಿಗೆ ಸ್ವಲ್ಪನ ನೋಡೋನಿತ್ತು ರೀ, ಅವ್ರಿಗೆ ಕಾಳಜಿ ಮಾಡೋನಿತ್ತು. ಸರ್ಕಾರ ಏನೈತೆ ಖರ್ಚು ಸರ್ಕಾರದ ಏನಿಲ್ಲ, ಕೇರ್ಲೆಸ್ ಮಾಡ್ಯದ್ರಿ ಮಕ್ಕಳನ್ನ. ಸರ್ಕಾರ ಸಹಾಯ ಮಾಡಿ ಮಕ್ಕಳನ್ನ ಇದು ಮಾಡಿ ನೋಡ್ಕ್ಯಂತ ಮಾಡ್ಕ್ಯಂತ ಅವ್ರು ಸೆಕ್ಯೂರಿಟಿ ಕೊಡೋನಿತ್ತು. ಏನು ಕೊಟ್ರಿ ಸೆಕ್ಯೂರಿಟಿ ಕೊಟ್ರಿ ಮಕ್ಕಳಿಗೆ? ಮಗಳ ಚ ಮಗಳ ಸಾವಿಗೆ ಸರ್ಕಾರನೇ ಕಾರಣ, ಸರ್ಕಾರನೇ ಎಲ್ಲ ಮಾಡಿದ್ದೆಲ್ಲ ಮಕ್ಕಳಿಗೆ ಸರ್ಕಾರನೇ. ನಮ್ಮ ಶಿವಲಿಂಗ ಅಂದ್ರೆ ರೀ ನಮ್ಗೆ ಭಾಳ ಇದು ರೀ. ನಾವು ಕೂಲಿ ನಾಲಿ ಮಾಡಿ ಬದುಕಿ ನಾವು ಹೆಂಗನ ಕಟ್ತಿದ್ವಿ ರೀ. ನಾವು ನಮ್ಮ ಮಕ್ಕಳೇ ಒಂದು ಆಸ್ತಿ ರೀ ನಮ್ಗೆ. ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.